Eshwar ಜೊತೆಗೂಡಿ ಮೆರವಣಿಗೆ ಮಾಡ್ತಾ ಇದ್ದೀರಿ.
ಸರ್, ರಾಜಕೀಯವಾಗಿ ಬೇರೆ ಇದ್ರೂ ಜನಾಂಗವಾಗಿ ನಾವು ಒಂದಾಗಿದ್ದೀವಿ. ಒಂದು ಸಂತೋಷದ ಸುದ್ದಿ. ಇವತ್ತೆಲ್ಲೋ ಒಂದು ಕಡೆ ಚಿಕ್ಕಬಳ್ಳಾಪುರದಲ್ಲಿ ಜನಾಂಗ ಒಂದು ಒಳ್ಳೆಯ ಮಟ್ಟದಲ್ಲಿ ಬೆಳೀತಾ ಇದೆ ಅನ್ನೋದು ಸಂತೋಷ ಇದೆ ನನಗೆ. ಆದರೆ ಆಗಲೇ ಹೇಳಿದಾಗೆ ರಾಜಕೀಯವಾಗಿ ಬೇರೆ ಇದ್ದೀವಿ, ಜನಾಂಗವಾಗಿ ಒಗ್ಗಟ್ಟಾಗಿದ್ದೀವಿ. ಜನಾಂಗದಲ್ಲಿ ಯಾರಾದರೂ ಒಬ್ಬರು ಬೆಳೀತಾ ಇದ್ದಾರೆ ಅಂದರೆ ತುಂಬ ಸಂತೋಷ ಆಗ್ತದೆ.
Thank you sir, thank you.
ನಾನು MC Sudhakar ಸಾಹೇಬರು, ಸುಬ್ಬಾರೆಡ್ಡಿ ಸಾಹೇಬರು ಇಬ್ಬರು ಮಿನಿಸ್ಟರ್ ಆಗಬೇಕು ಅಂತ ಆಶಿಸ್ತೀನಿ. ನನಗಿನ್ನ 1 or 2 terms ಸಿಕ್ಕೊಂಡು ನಾನು ಇಬ್ಬರು ಮಿನಿಸ್ಟರ್ ಆಗಬೇಕು ಅನ್ನೋದು ನನ್ನ ಬಯಕೆ. ಸುಬ್ಬಾರೆಡ್ಡಿ ಸಾಹೇಬರು ಮಿನಿಸ್ಟರ್ ಆಗ್ತಾರೆ, MC Sudhakar ಸಾಹೇಬರು ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗ್ತಾರೆ.
ಬಟ್ ಯೂತ್ ಎಲ್ಲ ನೀವು ಆಗ್ಬೇಕಂತ ಬಯಸ್ತಾರಲ್ಲ.
ನನ್ನ ಆಕಾಂಕ್ಷೆ ಇಲ್ಲ, ಮತ್ತು ನನ್ನ ವರ್ಷನ್ ಕ್ಲಿಯರ್, ನನಗಂತ ಆಸೆ ಆಕಾಂಕ್ಷೆ ಇಲ್ಲ sir.
Thank you sir.